ಇದೊಂದು 10-12 ಕೆಜಿ ಅವರೇಜ್ ನಿಂತ್ಕೊಂಡದ
ಇದಾ 15 ಕೆಜಿ ಅವರೇಜ್ ಕೊಡ್ತೀವಿ. ಅಲ್ಲ, 13 ಕೆಜಿ.
ಇದು.
ಹಾಂ, 13 ಕೆಜಿ ಅವರೇಜ್ ಕಂಪಲ್ಸರಿ ಬರ್ತದೆ. ಈ ಕಂಬ ಈಗ ಹಿಂಗೆ ಅದೇ ಎಷ್ಟು ತಿಂಗಳು ಈ ಗಿಡಕ್ಕೆ?
6 ಆಯ್ತು, 6 ಒಂದು 10 ದಿವಸ ಬಂದರೆ.
ಇನ್ನು 10 ದಿನ ಬಂದರೆ 6 ತುಂಬ್ತು.
ಹಾಂ.
ಇನ್ನೂ 10 ದಿನ ಟೈಮ್ ಐತೆ ಇದಕ್ಕೆ. 6 ತಿಂಗಳಿಗೆ ಗಿಡ ಈ ಮಟ್ಟಕ್ಕಿದೆ ಅಂದರೆ ಇನ್ನು 7-8ಕ್ಕೆ ಆ ಮಟ್ಟದಲ್ಲಿರುತ್ತೆ. 7:30ಗೆ ಗೊನೆ ಬರುತ್ತೆ. 7:30ರಿಂದ 8ಕ್ಕೆ ಆಚೆ 3 ತಿಂಗಳು ಕಂಪಲ್ಸರಿ ಅಷ್ಟು ಬಂದೇ ಬರ್ತದೆ.
ನೀವು ಚೆನ್ನಾಗಿರೋದು ಇಟ್ಕೊತಿದ್ರೆ ಚೆನ್ನಾಗಿದ್ದಾರ್ದು ಹಾಕಿ.
ಅದನ್ನು ಹಾಕಬೇಕು, ಚೆನ್ನಾಗಿರೋದು ಚೆನ್ನಾಗಿಲ್ದ ಅನ್ನೋದು ಎರಡೂ ಹಾಕ್ತೀವಿ. ಹುಣಸೂರು ತಾಲೂಕು ತಟ್ಟೆಕೆರೆ ಅಲ್ವಾ?
ಹಾಂ.
ತಟ್ಟೆಕೆರೆ, ಪ್ರಭಾಕರ್ ಅವ್ರ ತೋಟ. ಈ ಸಿಗಾಟೋಕ ರೋಗ ಬಂದಿಲ್ಲ, ಪಕ್ಕದಲ್ಲಿ ಸಿಗಾಟೋಕ ರೋಗ ಬಂದಿದೆ, ಅದನ್ನು ತೋರಿಸ್ತೀವಿ. ಈ ಕಡೆಗೆ ಹಾಕಿಲ್ಲ ಅಲ್ವ ಇದ ಮೆಣಸಿಗೆನ?
ಇಲ್ಲ.
ಮರಿಯೆಲ್ಲ ಕೂದಿದ್ದೀರಲ್ಲ.
ಬನ್ನಿ, ಕ್ಲೀನ್ ಮಾಡ್ತೀನಿ.
ಹಾಂ, ಬನ್ನಿ ಬನ್ನಿ, ಹಂಗೆ
ಬರೀ ಛತ್ರಿ ಇಟ್ಕೊತೀನಿ.
ಇರಲಿ ಇರಲಿ, ಛತ್ರಿ ಇರಲಿ ಬಿಡಿ, ಅದೇ ಮಾಡೋದು ನಮ್ಮ. ಎಷ್ಟು ನೀಟಾಗಿ ಕಾಣಿಸ್ತದೆ ನೋಡಿ, ಕಳೆ ಇಲ್ದೇ ಮಡಿಕೊಂಡಿದ್ರಲ್ಲ, ಅದು ಗ್ರೇಟು.
ಹಾಂ.
ತೋಟದೊಳಗೆ ಕೆಲವು ತೋಟದೊಳಗಡೆ ಬರೋಕ್ಕೆ ಆಗೋದಿಲ್ಲ.
ಎಲ್ಲ ಕೀಳಿಸ್ತಾವನೆ.
ಹ್ಞೂ,
ಕೀಳಿಸ್ತಾವನೆ ನಮಗೆ. ಈ ಸತ್ತೆ ಇದ್ರೆ ಎದೆ ಮೇಲೆ ಇದ್ದಂಗೆ ನಮಗೆ.
ಸತ್ತೆ ಇದ್ದರೆ ಸ್ವಲ್ಪ ಕಷ್ಟನೇ ಅಲ್ವಾ?
ಹಾಂ.
ಇಲ್ಲಿ ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಅಲ್ಲಿ ಇನ್ನೊಂದು ಫೋಟೋ ತೊಗೋತೀನಿ ನೋಡಿ.
ಛತ್ರಿ ಇಟ್ಕೊತೀನಿ ಕೊಡಿ.
ಈ ಸೈಡು ಬೇಗ ಗೊನೆ ಬರ್ತವೆ ನಾವು, ಆ ಸೈಡ್ ನಾವು ಬನ್ನಿ. ಇದು ಒಂದು ಭಾಗ. ಇಲ್ಲಿ ಎಷ್ಟು ಗಿಡ ಇವೆ ಟೋಟಲು?
ಅಣ್ಣ, ಇಲ್ಲೊಂದು 700 ಚಿಲ್ಲರೆ ಇರ್ಬೇಕು ಅನ್ಸ್ತದೆ, ಒಂದು 750.
700ರಿಂದ 750 ಗಿಡ ಈ ಕಡೆ.
ಮೆಣಸಿನ ಗಿಡದ ಒಳಗೆ 700 ಮೇಲೆ.
ಹಾಂ,
ಅಣ್ಣ, ಇಲ್ಲಿ ಕಳೆ ಔಷಧಿ ಹಿಡಿಯೋಕ್ಕಾಗಲ್ಲ ಸಿಂಪಲ್ಗೆ ಅಣ್ಣ.
ಮೇಲೆ ಹಿಡಿಬೋದು, ಅದು ಹೇಳ್ಕೊಡ್ತೀನಿ ಬನ್ನಿ. ಬೇರೆದು ಕಳೆ ಔಷಧಿ ಹೊಡೆದ್ರೆ ಸೂಕ್ಷ್ಮಾಣುಜೀವಿಗಳೆಲ್ಲ ಸತ್ತೋಗ್ಬಿಡ್ತವೆ ಭೂಮಿಲಿ.
ಸಿಂಪಲ್ ಒಂದ್ಸರಿ ಹಿಡಿಲೇಬೇಕಣ್ಣ.
ಇದೊಂಚೂರು ಮೇಲೆ ಬರಲಿ ಕಳೆ.
ಇಲ್ಲಿ ಮೇಲ್ ಬಂತು ಅಂದ್ರೆ ಅಣ್ಣ, ಸಾಯಿಸ್ಬೇಕಾದ್ರೆ ಕಷ್ಟ.
ಹಾಂ, ಅಲ್ಲ, ಒಂಚೂರು ಮೇಲೆ ಬಂದರೆ ಗಿಡಕ್ಕೆ ಬೀಳ್ತದೆ, ಬೆಳೆಗೆ ಬೀಳಲ್ಲ ಅಂತ ನಮ್ಮ ಅಭಿಪ್ರಾಯ.
ಯಾರಿಗೂ ಕೈಲಿ ಹೊಡ್ಸಿಕ್ಕಿಲ್ಲ, ನಾನೇ ಹೊಡ್ತಿದ್ದೆ. ಈಗ ಒಂದು 5 ಸಾಲ ನಾನೇ ಹೊಡ್ತಿದ್ದೆ ಅಣ್ಣ.
ಹ್ಞೂ
ನಿಲ್ಲಿಸ್ಬಿಡಿ ಒಂದು 5-6 ಸಾಲ್ಗೆ ಒಂದು ಕ್ಯಾನ್ ಹಾಕೊಂಡು ಹೊಡೆದಿದ್ದೆ ನೋಡಿ, ಸಿಂಪಲ್ ಆಗಿ ಹೊಡ್ಕೊಂಡು ಹೋಗಿದ್ದೆ ನಾನೇ.
ಹ್ಞೂ
2 ತಿಂಗ್ಳಿಗೆ ನೆಟ್ಟಿರ್ತೀವಿ ಬಾಳೆ ಇದು ತೆಂಗು ಸಸಿಯ.
ಹಾಂ ಹಾಂ, ಪಚ್ಚಬಾಳೆ ಇಲ್ಲಿಂದ ಟೊಕರು ಗಿಡ ಡೆವಲಪ್ ಆಗಿರೋದು, ಇದು ನಿಂತು ಹೋಗಿರೋದು, ಅಲ್ಲಿಂದ ಹಾಕ್ಕೊಂಡು ಮತ್ತೆ ಡೆವಲಪ್ ಆಗಿರೋದು. ನಿಮಗೆ ಮೇಯ್ನ್ ಆ ಕಡೆದು. ಈಗ ನೀರು ಆನ್ ಮಾಡ್ತಾ ಇಲ್ಲ ಅಲ್ವಾ?
ಅಣ್ಣ, ಒಂದು ತಿಂಗಳ.